ಅಷ್ಟು ರುಚಿಯಾಗಿ ಮಾಡಿದೀರಾ. ನಮ್ಮ ತಾಯಿ ತುಂಬಾ ಮನಸ್ಸಿಂದ ಊಟ ಮಾಡ್ತಾರೆ, ಮಕ್ಕಳು ಮಾಡ್ತಾರೆ, ಹಂಗ್ ಮಾಡಿಸ್ತೀರಾ. ಈ ಚಟ್ನಿ ತಿಂದ್ರೆ ನಮ್ಮ ಅಜ್ಜಿ ಮಾಡ್ತಾರೆ ತರ ನೆನಪು.
ಅವತ್ತು Channapatna ಕ್ಕೆ ಹೋಗಿದ್ದಾಗ ತುಂಬ ಲೇಟಾಗಿ ಹೋಗಿತ್ತು, ಇನ್ನೂ ಟಿಫನು ಮಾಡಿರಲಿಲ್ಲ. ಹೊಟ್ಟೆ ತುಂಬ ಜಾಸ್ತಿ ಹಸಿತಾ ಇತ್ತು. ಎಲ್ಲಿ ಊಟ ಮಾಡೋದು ಅಂತ ಇಲ್ಲಿ ಬೈರಾಪಟ್ಟಣ ಹತ್ರ ಒಂದು ಜಯಶೀಲ ಅಂತ ಅಕ್ಕ ಹೋಟೆಲ್ ನಡೆಸ್ತಾರೆ. ತುಂಬ ರುಚಿಯಾದ ಊಟ, ಧಾರಾಳವಾಗಿ ಊಟ ಬಡಿಸ್ತಾರೆ. ಈ ಧಾರಾಳತನ ಬರೀ ಒಳ್ಳೆಯವರಿಂದ ಸಾಧ್ಯ. ಅಲ್ಲೋಗಿ ನಮ್ಮವರು ಅಂತ ಸಿಕ್ಕಿದಾಗ ಆ ಒಂದು ಎರಡು ಮೂರು ಮಾತುಗಳು, ಪ್ರೀತಿ ವಿಶ್ವಾಸದ ಮಾತುಗಳು, ಊಟ ಮಾಡ್ತಾ ಆ ಮಾತುಗಳನ್ನ ಆಡ್ತಾ ಒಂದು ವಿಶೇಷವಾದ ಹೇಳ್ಕೊಳ್ಳಲಾಗದಂಥ ಒಂದು ಸುಖ, ಸಂತೋಷ. ಪ್ರೀತಿ ವಿಶ್ವಾಸಕ್ಕಿಂತ ಏನೂ ಹೆಚ್ಚಿಲ್ಲ. ಆಮೇಲೆ ಊಟ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಅದರಲ್ಲಿ ಅಕ್ಕನ ಪ್ರೀತಿ ಸಂಪೂರ್ಣವಾಗಿ ಕಾಣಿಸ್ತಾ ಇತ್ತು. ಅವ್ರ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು ತುಂಬ ಒಳ್ಳೆ ಊಟ ಮಾಡಿದೆ. ನನ್ನ ಹೊಟ್ಟೆಯ ಕೆಪಾಸಿಟಿಗಿಂತ ಹೆಚ್ಚಾಗಿ ಊಟ ಮಾಡಿದೆ. ತುಂಬ ಹೊಟ್ಟೆ ಹಸ್ತಿತ್ತು. ಆ ಹೊಟ್ಟೆ ಹಸ್ತಿದ್ದಕ್ಕೂ ನನಗೆ ಸಿಕ್ಕಿದ ಊಟಕ್ಕೂ ಕರೆಕ್ಟಾಗಿ ಮ್ಯಾಚ್ ಆಯಿತು. ನೀವೆಲ್ಲರೂ ಟ್ರೈ ಮಾಡಬೇಕು. ಇದು ಬೈರಾಪಟ್ಟಣ ಹತ್ರ ಇದೆ, ಜಯಶೀಲ ಹೋಟೆಲ್ ಅಂತ.
ತುಂಬಾ ಚೆನ್ನಾಗಿ ಮಾಡಿದಾರೆ ಅಕ್ಕ, ತುಂಬಾ ಸ್ವಾದಿಷ್ಟವಾಗಿದೆ.